ನಮಸ್ಕಾರ ವೀಕ್ಷಕರೇ, ಕೆಲವೇ ದಿನಗಳಲ್ಲಿ ಮತದಾನಕ್ಕೆ ಸಜ್ಜಾಗ್ತಾ ಇರೋ ಬಿಹಾರದಿಂದ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇದೆ. ಈ ವರ್ಷದಲ್ಲಿ ಹಲವು ರಾಜ್ಯಗಳ ಚುನಾವಣೆ ನಡೆದಿದ್ರೂ ಬಿಹಾರದ ಚುನಾವಣೆ ಬೇರೆಯದೇ ರೀತಿಯಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಗುರುತಿಸಿಕೊಳ್ತಾ ಇದೆ. ಹಲವು ಮೊದಲುಗಳಿಗೆ ಬಿಹಾರ ಎಲೆಕ್ಷನ್ ಸಾಕ್ಷಿಯಾಗೋ ಸಾಧ್ಯತೆ ಇದೆ. ಇಷ್ಟು ದಿನ ಸಮೀಕ್ಷೆ ಎನ್ಡಿಎ ಪರ ಇದೆ, ಸರ್ಕಾರ ಎನ್ಡಿಎದ್ದೇ ಇರುತ್ತೆ, ನಮ್ಮನ್ನ ತಡೆಯೋರು ಯಾರೂ ಇಲ್ಲ ಅನ್ನೋ ಆತ್ಮವಿಶ್ವಾಸ ಮೋದಿ ಬಳಗಕ್ಕೆ ಇತ್ತು. ಆದ್ರೆ ನೋಡ ನೋಡ್ತಾ ಇದ್ದ ಹಾಗೆ ಪರಿಸ್ಥಿತಿ ಬದಲಾಗ್ತಾ ಇದೆ. ಚುನಾವಣೆ ನಡೆದು ರಿಸಲ್ಟ್ ಬರೋ ತನಕ ಏನು ಹೇಳೋದಕ್ಕೆ ಆಗಲ್ವೇನೋ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಮಧ್ಯೆ ಮೊಹರಂ ಆಚರಣೆ ವೇಳೆ ಬಿಹಾರದಲ್ಲಿ ನಡೆದ ಹಿಂಸಾಚಾರ, ಗಲಭೆ ಕೂಡ ರಾಜಕೀಯ ದಿಕ್ಕನ್ನ ಬದಲಿಸುವ ಲಕ್ಷಣಗಳು ಕಾಣ್ತಾ ಇವೆ. ಈ ಮಧ್ಯೆ ಚುನಾವಣಾ ಆಯೋಗ ಇಂಡಿ ಒಕ್ಕೂಟಕ್ಕೆ ಮತ್ತೊಂದು ಶಾಕ್ ಕೊಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಲೋಕಸಭಾ ಎಲೆಕ್ಷನ್ ಬಳಿಕ ಕಳೆದ ಒಂದು ವರ್ಷದಲ್ಲಿ ನಡೆದ ಎಲ್ಲಾ ವಿಧಾನಸಭಾ ಚುನಾವಣೆಗಳ ಪೈಕಿ ಬಿಹಾರದ ಚುನಾವಣೆ ಸ್ವಲ್ಪ ಬೇರೆ ರೀತಿಯಲ್ಲೇ ಸೌಂಡ್ ಮಾಡ್ತಾ ಇದೆ. ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆ ಅಥವಾ ದೊಡ್ಡ ದಿಕ್ಸೂಚಿ ಆಗೋ ಮಟ್ಟದಲ್ಲಿ ಬಿಹಾರ ಚುನಾವಣೆ ಇಲ್ಲ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ದಿನ ಕಳೆದಂತೆ ಬಿಹಾರ ಚುನಾವಣೆ ಬಹಳಷ್ಟು ಪ್ರಮುಖ ವಿಚಾರಗಳಿಗೆ ನಾಂದಿ ಹಾಡೋ ಸಾಧ್ಯತೆ ದಟ್ಟವಾಗಿದೆ. ಬಿಹಾರ ಸಿಎಂ ನಿತೀಶ್ ಕುಮಾರ್ ಗಟ್ಟಿಯಾಗಿ ತಮ್ಮ ಸ್ಥಾನವನ್ನ ಉಳಿಸಿಕೊಂಡು ಬಂದಿದ್ದು, ಆಡಳಿತ ವಿರೋಧಿ ಅಲೆ ಮಧ್ಯೆಯೂ ಎನ್ಡಿಎ ಗೆಲ್ಲೋದು ಗ್ಯಾರಂಟಿ ಅನ್ನೋ ನಂಬಿಕೆ ಕೆಲವರಲ್ಲಿ ಗಟ್ಟಿಯಾಗಿದೆ. ವಿಪಕ್ಷವನ್ನ ಇಷ್ಟಪಟ್ಟು ಆರಿಸೋದಕ್ಕೆ ದೊಡ್ಡ ಕಾರಣಗಳು ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡ್ರು ಹಲವು ಕಾರಣಗಳಿಂದಾಗಿ ಜನರು ಎನ್ಡಿಎಯಿಂದ ದೂರ ಆಗ್ಬೋದು ಅನ್ನೋ ಲೆಕ್ಕಾಚಾರ ಶುರುವಾಗಿದೆ. ಅದನ್ನ ಹೇಳೋದಕ್ಕೂ ಮುನ್ನ ಈ ಬಾರಿ ಬಿಹಾರ ಎಲೆಕ್ಷನ್ ಯಾವ ಕಾರಣಕ್ಕೆ ಪ್ರಮುಖವಾಗಿದೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಮೊದಲ ಕಾರಣ ಏನಂದ್ರೆ, ಆಪರೇಷನ್ ಸಿಂಧೂರ್ ಬಳಿಕ ದೇಶದಲ್ಲಿ ನಡೀತಾ ಇರೋ ಮೊದಲ ವಿಧಾನಸಭಾ ಚುನಾವಣೆ ಅನ್ನೋದು. ಪಹಲ್ಗಾಮ್ ಅಟ್ಯಾಕ್ ಹಾಗೂ ಅದಕ್ಕೆ ಪ್ರತಿಯಾಗಿ ನಡೆದ ಆಪರೇಷನ್ ಸಿಂಧೂರ್ ಎರಡನ್ನೂ ರಾಜಕೀಯವಾಗಿ ಸಮರ್ಥಿಸಿಕೊಳ್ಳಲಾಗದೆ ಬೇರೆ ಬೇರೆ ವಿಚಾರಗಳನ್ನ ಮುಂದೆ ತಂದಿದ್ದ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು ಇದೆಲ್ಲವನ್ನ ಮೋದಿಯೇ ನಡೆಸಿದ್ದು, ಬಿಹಾರ ಚುನಾವಣೆ ಗೆಲ್ಲೋದಕ್ಕೆ ನಡೆಸಿದ್ದು ಅನ್ನೋದನ್ನು ಹೇಳ್ಬಿಟ್ಟಿದ್ರು. ಆದ್ರೆ ಈ ಹೇಳಿಕೆ ಆಧಾರವಿಲ್ಲದ್ದು ಅನ್ನೋದರ ಜೊತೆಗೆ ಬಹಳ ಟೀಕೆ ಟಿಪ್ಪಣಿಗೆ ಗುರಿಯಾಯಿತು. ಇದರಿಂದ ಮತ್ತೆ ಅಡ್ವಾಂಟೇಜ್ ಆಗಿದ್ದು ಕೂಡ ಮೋದಿ ಸರ್ಕಾರಕ್ಕೆ. ಭಾರತದ ಪ್ರತೀಕಾರ ಮೋದಿ ಸರ್ಕಾರದ ಮೇಲಿನ ನಂಬಿಕೆಯನ್ನ ಜನರಲ್ಲಿ ಹೆಚ್ಚಿಸ್ತು. ಈಗ ಆಪರೇಷನ್ ಸಿಂಧೂರ್ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದು ಜನರ ತಲೆಯಿಂದ ಈ ವಿಚಾರ ಮರೆಯಾಗ್ತಾ ಇದೆ. ಈ ಹೊತ್ತಲ್ಲಿ ಬಿಹಾರದ ಜನರು ಆಪರೇಷನ್ ಸಿಂಧೂರನ್ನ ಗಮನದಲ್ಲಿ ಇಟ್ಕೊಂಡು ತಮ್ಮ ಆಯ್ಕೆಯನ್ನ ನಿರ್ಧರಿಸ್ತಾರಾ ಅಥವಾ ಬಿಹಾರ ಚುನಾವಣೆಯಲ್ಲಿ ಈ ಫ್ಯಾಕ್ಟರ್ ಪ್ರಭಾವ ಬೀರಿಲ್ವಾ ಅನ್ನೋದಕ್ಕೆಲ್ಲ ಈ ಚುನಾವಣೆ ಉತ್ತರ ಕೊಡ್ತಾ ಇದೆ. ಎರಡನೇ ಕಾರಣ, ಮೋದಿ ಸರ್ಕಾರದ ಮಹತ್ವದ ವಕ್ಫ್ ತಿದ್ದುಪಡಿ ಬಿಲ್ ಜಾರಿಯಾದ ಬಳಿಕ ನಡೀತಾ ಇರೋ ಮೊದಲ ವಿಧಾನಸಭಾ ಚುನಾವಣೆ ಕೂಡ ಬಿಹಾರದ್ದೇ. ವಕ್ಫ್ ಬಿಲ್ ಜಾರಿಯಾದ ಬಳಿಕ ದೇಶದಾದ್ಯಂತ ದೊಡ್ಡ ಗಲಭೆ ಏಳುತ್ತೆ, ಹಾಗಾಗಿ ಬಿಡುತ್ತೆ, ಹೀಗಾಗಿ ಬಿಡುತ್ತೆ ಅಂತ ವಾತಾವರಣ ಸೃಷ್ಟಿಸೋ ಕೆಲಸ ಆಯಿತು. ಆದ್ರೆ ಎಲ್ಲೂ ಕೂಡ ಅಂತ ದೊಡ್ಡ ದುರ್ಘಟನೆಗಳು, ಗಲಭೆ ಆಗದಂತೆ ತಡೆಯೋದ್ರಲ್ಲಿ ಮೋದಿ ಸರ್ಕಾರ ಯಶಸ್ವಿ ಆಯಿತು. ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಸರ್ಕಾರದ ಕುಮ್ಮಕ್ಕಿನಿಂದ ಹಿಂದೂಗಳ ನರಮೇಧ ಆಯಿತು ಅನ್ನೋದನ್ನ ಹೊರತುಪಡಿಸಿದ್ರೆ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಲ್ಲಿ ಯಾವ ಗಲಭೆಗೂ ಆಸ್ಪದ ಕೊಡ್ಲಿಲ್ಲ. ಈಗ ವಕ್ಫ್ ವಿಚಾರ ಜನರ ತಲೆಯಿಂದ ಕಣ್ಮರೆ ಆಗ್ತಾ ಇದೆ. ಆದ್ರೆ ಬಿಹಾರದಲ್ಲಿ ಆರ್ಜೆಡಿ ಹಾಗೂ ಕಾಂಗ್ರೆಸ್ ಮತ್ತೆ ಜನರಿಗೆ ಇದನ್ನ ನೆನಪಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಆದ್ರಿಂದ ಎಲೆಕ್ಷನ್ ಹೊತ್ತಿಗೆ ಮತ್ತೆ ಈ ವಿಚಾರವನ್ನ ದೊಡ್ಡ ಮಾಡೋ ಕೆಲಸ ಆಗೇ ಆಗುತ್ತೆ. ಆ ಬಳಿಕ ಇದು ಯಾವ ರೀತಿ ಜನರನ್ನ ಇಂಪ್ಯಾಕ್ಟ್ ಮಾಡಿದೆ ಅನ್ನೋದು ಕೂಡ ರಿಸಲ್ಟ್ ಬಳಿಕವೇ ಗೊತ್ತಾಗೋದು. ಇನ್ನೊಂದು ಕಾರಣ ಅಂದ್ರೆ ಅದು ಬಿಜೆಪಿಯೇತರ 18 ನಾಯಕರು ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರೋದು. ಇದು ಬಿಜೆಪಿ ಪಾಲಿಗೆ ಅತಿ ದೊಡ್ಡ ಫ್ಯಾಕ್ಟರ್ ಆಗಲಿದೆ. ಬೆಂಬಲ ಕೊಟ್ಟ 18 ಜನರ ಕೆಪಾಸಿಟಿ ರಾಜ್ಯದಲ್ಲಿ ಹೇಗಿದೆ, ಅವರಿಂದ ಈ ಬಾರಿ ಮತ್ತೆ ಸರ್ಕಾರ ರಚಿಸೋದಕ್ಕೆ ಸಾಧ್ಯವಾಗುತ್ತಾ ಅನ್ನೋದಕ್ಕೆ ಬಲವಾದ ಉತ್ತರ ಸಿಗಲಿದೆ. ಈ ಫ್ಯಾಕ್ಟರ್ ಕೇವಲ ಬಿಹಾರಕ್ಕೆ ಸೀಮಿತವಾಗದೆ ಉತ್ತರ ಪ್ರದೇಶದ ಚುನಾವಣೆ ಮೇಲೂ ಪ್ರಭಾವ ಬೀರಲಿದೆ. ಹಾಗೆ ಮೋದಿ 4.0 ಮೇಲೂ ಪರಿಣಾಮ ಬೀರುತ್ತೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಅಲ್ಲಿಗೆ ಅಷ್ಟೊಂದು ಪ್ರಮುಖವಾಗಿ ಇರದೇ ಇದ್ದ ಚುನಾವಣೆ ಈಗ ನೇರ ನೇರವಾಗಿ ಬಿಜೆಪಿ ಪ್ರತಿಷ್ಠೆಗೆ ಗುರುತಾಗೋ ಮಟ್ಟದಲ್ಲಿ ತನ್ನ ಹಾದಿಯನ್ನ ಬದಲಿಸಿಕೊಳ್ತಾ ಇದೆ. ಸರಿ, ವಿಪಕ್ಷಗಳಿಗೆ ದೊಡ್ಡ ಚಾಲೆಂಜ್ ಇದೆ ಅನ್ನೋದು ಗೊತ್ತಾಯ್ತು. ಆದ್ರೆ ಅವರಿಗೆ ಅಡ್ವಾಂಟೇಜ್ ಇಲ್ವೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತ ಇದೆ. ಕೇವಲ ಅಡ್ವಾಂಟೇಜ್ ಮಾತ್ರ ಅಲ್ಲ, ಬಿಜೆಪಿಗೆ ಬುಡ ನಡಗಿಸೋ ಮಟ್ಟದಲ್ಲಿ ಹಲವು ಅನುಕೂಲಗಳಿವೆ. ಅದೇನೆಂದ್ರೆ ಓಲೈಕೆ ಸಮುದಾಯ 100ಕ್ಕೆ 100 RJD ಹಾಗೂ ಕಾಂಗ್ರೆಸ್ ಬೆನ್ನಿಗೆ ನಿಂತಿರೋದು. ಇವರ್ಯಾರಿಗೂ ಒತ್ತಾಯ ಮಾಡದೇ ಇದ್ರೂ ಇವರೆಲ್ಲ NDA ವಿರುದ್ಧ ಇರೋ ಪಕ್ಷಗಳಿಗೆ ವೋಟ್ ಹಾಕೋದು ಫಿಕ್ಸ್. ಆದ್ರೂ ಕೂಡ ಇವರನ್ನ ಇನ್ನಷ್ಟು ಖುಷಿಗೊಳಿಸುವ ಸಲುವಾಗಿ ಎರಡೂ ಪಕ್ಷಗಳು ಇನ್ನಿಲ್ಲದ ಆಫರ್ಗಳನ್ನ ಕೊಡ್ತಾ ಇವೆ. ಶರಿಯಾವರೆಗೂ ಹೋಗಿದ್ದಾರೆ. ಜೊತೆಗೆ ಬಿಹಾರದಲ್ಲಿ ವಕ್ಫ್ ಬಿಲ್ ಕ್ಯಾನ್ಸಲ್ ಮಾಡಿಸ್ತೀವಿ ಅನ್ನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಈಗ ವಿಪಕ್ಷಗಳಿಗೆ ಬೇಕಾಗಿರೋದು ಒಂದಷ್ಟು ಹಿಂದೂ ವೋಟ್ಗಳು ಮಾತ್ರ. ಜಾತಿ ಹೆಸರಲ್ಲಿ RJD ಪ್ರಮುಖರಿಗೆ ದೊಡ್ಡ ಮಟ್ಟದಲ್ಲೇ ಒಂದಷ್ಟು ವೋಟ್ ಬಂದೇ ಬರುತ್ತೆ. ಇನ್ನು ಪಕ್ಷದ ಪ್ರಮುಖ ನಾಯಕರು ಅವರವರ ಜಾತಿ ವೋಟ್ಗಳನ್ನ ಗಟ್ಟಿ ಹಿಡ್ಕೊಂಡ್ರು ಅಂದ್ರೆ ಹರಿದು ಹಂಚಿ ಹೋಗೋ ಹಿಂದೂ ಮತಗಳಿಂದ ಇಂಡಿ ಒಕ್ಕೂಟಕ್ಕೆ ಗೆಲುವು ಸುಲಭ ಆದ್ರೂ ಅಚ್ಚರಿ ಇಲ್ಲ. ಆದ್ರಿಂದ ಎಷ್ಟು ಸಾಧ್ಯವೋ ಅಷ್ಟು ಎಫರ್ಟ್ ಹಾಕಿ ಹಿಂದೂಗಳ ವೋಟ್ಗಳನ್ನ ಡಿವೈಡ್ ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಇದು ಈಗ ಬಿಜೆಪಿಗೆ ಎಚ್ಚರಿಕೆಯ ಗಂಟೆ ಆಗ್ತಾ ಇದೆ. ಆದ್ರೆ ಈ ವಿಪರೀತ ಓಲೈಕೆ ಈಗ RJD ಹಾಗೂ ವಿಪಕ್ಷಕ್ಕೆ ಮುಳುವಾಗ್ತಾ ಇದೆ. ಮೊಹರಂ ಸಂಭ್ರಮಾಚರಣೆ ವೇಳೆ ದಾಂಧಲೆ ನಡೆದಿದ್ದು ಹಿಂದೂಗಳ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಅಜಯ್ ಯಾದವ್ ಅನ್ನೋ ವ್ಯಕ್ತಿಗೆ ಚೂರಿ ಇರಿತ ಆಗಿದ್ದು ಮೃತಪಟ್ಟಿರೋ ವರದಿ ಕೂಡ ಆಗ್ತಾ ಇದೆ. ಈ ಹೊತ್ತಲ್ಲಿ ಇದು ಲಾಲು ಪುತ್ರನಿಗೆ ಸವಾಲ್ ಹಾಕ್ತಾ ಇದೆ. ಯಾಕಂದ್ರೆ ಈ ವಿಚಾರದಲ್ಲಿ ತೇಜಸ್ವಿ ದನಿ ಏರಿಸ್ತಾರಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಒಂದು ಕಡೆ ವೋಟ್ ಬ್ಯಾಂಕ್ ಸಮುದಾಯ ಆರೋಪಿ ಸ್ಥಾನದಲ್ಲಿದ್ರೆ ಇತ್ತ ಸ್ವಜಾತಿಯ ವ್ಯಕ್ತಿ ಸಂತ್ರಸ್ತನಾಗಿದ್ದಾನೆ. ಓಲೈಕೆ ಸಮುದಾಯದ ಪರ ನಿಂತ್ರೆ ಇಡೀ ಸಮುದಾಯಕ್ಕೆ ಸಮುದಾಯವೇ ಬೆಂಬಲ ಕೊಡುತ್ತೆ. ಸ್ವಜಾತಿ ವ್ಯಕ್ತಿ ಬೆನ್ನಿಗೆ ನಿಂತ್ರೆ 80% ಜಾತಿ ವೋಟ್ಗಳು ಬರಬಹುದು. ಆದ್ರಿಂದ ಈಗ ತೇಜಸ್ವಿ ಯಾರ ಪರ ನಿಲ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ. ಅಲ್ಲದೆ ಸೈಲೆಂಟ್ ಆದ್ರೂ ಕೂಡ ಇದು ನೆಗೆಟಿವ್ ಎಫೆಕ್ಟ್ ಮಾಡೇ ಮಾಡುತ್ತೆ. ಇದೆಲ್ಲದರ ಜೊತೆಗೆ ಇಂಡಿ ಒಕ್ಕೂಟಕ್ಕೆ ದೊಡ್ಡ ಸಮಸ್ಯೆ ಆಗ್ತಾ ಇರೋದು ಎಲೆಕ್ಷನ್ ಕಮಿಷನ್ ತರ್ತಾ ಇರೋ ಹೊಸ ನಿಯಮಗಳು. ಇಷ್ಟು ದಿನ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಆರಾಮಾಗಿ ವೋಟ್ ಹಾಕಿ ಬರ್ತಾ ಇದ್ರು. ಆದ್ರೆ ಈಗ ನಕಲಿ ವೋಟ್ಗಳ ಹಾವಳಿ ಹೆಚ್ಚಾಗಿರೋದ್ರಿಂದ ಆಧಾರ್ ಫೈನಲ್ ಅನ್ನೋ ನಿಯಮವನ್ನ ರದ್ದುಗೊಳಿಸಲಾಗಿದೆ. ಆಧಾರ್ ಕೇವಲ ಬಯೋಮೆಟ್ರಿಕ್ ಐಡೆಂಟಿಟಿ ಮಾತ್ರ. ಅದರ ಜೊತೆಗೆ ಲಿಸ್ಟ್ ಆಗಿರೋ ಇನ್ನೂ 11 ದಾಖಲೆಗಳನ್ನ ಚೆಕ್ ಮಾಡೋ ಸಾಧ್ಯತೆ ಇದೆ. ಇದು ನಡೀತು ಅಂದ್ರೆ ದೊಡ್ಡ ಹೊಡೆತ ಬೀಳೋದು ಅಕ್ರಮ ಬಾಂಗ್ಲಾ ನಿವಾಸಿಗಳು ಹಾಗೂ ಅಕ್ರಮವಾಗಿ ಅಡಗಿ ಕುಳಿತಿರೋ ಪಾಕ್ ಪ್ರಜೆಗಳಿಗೆ. ಅಲ್ಲಿಗೆ ನೇರವಾಗಿ ಹೇಳಬೇಕು ಅಂದ್ರೆ ಇದರಿಂದ ಇಂಡಿ ಒಕ್ಕೂಟಕ್ಕೆ ಸಮಸ್ಯೆ ಆಗ್ಬೋದು ಅಂತ.
ಈ ಒಂದು ವಿಚಾರದಿಂದ ವಿಪಕ್ಷಗಳು ತೀರಾ ಡಿಸ್ಟರ್ಬ್ ಆಗಿರೋದು ಕಾಣಿಸ್ತಾ ಇದೆ. ಚುನಾವಣಾ ಆಯೋಗದ ಕಡೆಯಿಂದ ಈ ಸುದ್ದಿ ಬರ್ತಾ ಇದ್ದ ಹಾಗೆ ತೇಜಸ್ವಿ ಯಾದವ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇಲ್ಲೇ ನೋಡಿ ಅವರು ಸಿಕ್ಕಿ ಬೀಳ್ತಾ ಇರೋದು. ಎಲೆಕ್ಷನ್ ಕಮಿಷನ್ ಹೇಳಿರೋದು ನಕಲಿ ವೋಟ್ಗಳನ್ನ ನಿರ್ಮೂಲನೆ ಮಾಡಬೇಕು ಅಂತ. ನಕಲಿ ವೋಟ್ ಯಾರಿಗೆ ಬೀಳ್ತಾ ಇದೆ, ಯಾರಿಗೆ ಬೀಳ್ತಾ ಇಲ್ಲ, ಇದ್ಯಾವುದನ್ನು ಕೂಡ ಅವರು ಹೇಳಿಲ್ಲ. ಆದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಈ ಪ್ರಕ್ರಿಯೆಗೆ ತಡೆ ಹಾಕ್ಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹೋಗೋದಾದ್ರೆ ಉತ್ತರ ಏನು ಅನ್ನೋದು ನಿಮಗೆ ಗೊತ್ತಾಗಿರ್ಬೇಕು. ಆದ್ರೆ ಇದೆಲ್ಲ ಸೈಲೆಂಟ್ ಆಗಿ ನಡೆಯದೆ ದೊಡ್ಡ ಮಟ್ಟದಲ್ಲೇ RJD expose ಆಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ನಿರ್ಧಾರಕ್ಕೆ ವಿಪಕ್ಷಗಳು ಭಿನ್ನರಾಗ ಎತ್ತಿರೋದು ಗೊತ್ತಾಗ್ತಾ ಇದ್ದ ಹಾಗೆ ರಾಷ್ಟ್ರೀಯ ಮಾಧ್ಯಮಗಳೆಲ್ಲ ಎಲ್ಲಾ ಪಕ್ಷದ ನಾಯಕರನ್ನ ಕರೆಸಿ ಈ ವಿಚಾರವಾಗಿ ಡಿಬೇಟ್ ಮಾಡ್ತಾ ಇವೆ. ಈ ಹೊತ್ತಲ್ಲಿ RJD ಹಾಗೂ ಕಾಂಗ್ರೆಸ್ ವಕ್ತಾರರು ಯಾವುದೇ ಕಾರಣಕ್ಕೂ ಈ ನಿಯಮ ತರಬಾರದು ಅಂತ ಲೈವ್ ಶೋನಲ್ಲಿ ಹೇಳ್ತಾ ಇದ್ದಾರೆ. ನೇರವಾಗಿ ಇದನ್ನ ಡಿಫೆಂಡ್ ಮಾಡೋದಕ್ಕೆ ಸಾಧ್ಯವಾಗದೆ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರನ್ನ ಎಳೆದು ತಂದು ಪ್ರತಿಯೊಬ್ಬರಿಗೂ ವೋಟ್ ಮಾಡೋದಕ್ಕೆ ಹಕ್ಕಿದೆ ಅಂತ RJD ವಕ್ತಾರ ಹೇಳಿದ್ರು. ಇದಕ್ಕೆ ಕೌಂಟರ್ ಕೊಡೋ ಬಿಜೆಪಿ ವಕ್ತಾರ, ಅದು ನಿಜಾನೇ ಆದ್ರೆ ಇದು ಭಾರತೀಯರಿಗೆ ಮಾತ್ರ ಅನ್ವಯ ಆಗುತ್ತೆ, ರೋಹಿಂಗ್ಯಾಗಳಿಗೆ ಅಲ್ಲ. ರೋಹಿಂಗ್ಯಾಗಳನ್ನ ಆಚೆ ಹಾಕಿದ್ರೆ ನಿಮಗೆ ಯಾಕೆ ಕಷ್ಟ ಆಗೋದು ಅನ್ನೋ ಪ್ರಶ್ನೆಗೆ ಇಬ್ಬರು ವಕ್ತಾರರು ಸೈಲೆಂಟ್ ಆಗಿದ್ದು ಜನರ ಮುಂದೆ ಬೆತ್ತಲಾದಂತಾಗಿದೆ. ಒಟ್ನಲ್ಲಿ ಬಿಹಾರ ಚುನಾವಣೆ ಹಲವು ರೀತಿಯಲ್ಲಿ ದಿಕ್ಸೂಚಿ ಆಗ್ತಾ ಇದ್ದು ರಿಸಲ್ಟ್ ಹೇಗಿರುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.